ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಾಜಕಾರಣಿಗಳು ತಮ್ಮ ಮಕ್ಕಳ ಹೆಸರಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಸ್ತಿಯನ್ನು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಈ ರಾಜಕಾರಣಿಗಳು ದೊಡ್ಡ ಪ್ರಮಾಣದಲ್ಲಿ ತಮ್ಮ ಮಕ್ಕಳ ಹೆಸರ ಮೇಲೆ, ಹೆಂಡತಿ ಹೆಸರ ಮೇಲೆ ಆಸ್ತಿಯನ್ನು ಮಾಡ್ತಾ ಇದ್ದಾರೆ. ಆದರೆ ಇವು ಚುನಾವಣೆ ಏನು ಪ್ರಕ್ರಿಯೆ ಪ್ರಾರಂಭ ಆಗಿರ್ತೈತಿ, ನಾಮಿನೇಷನ್ ಮಾಡ್ತಿರ್ತಾರೆ. ಆ ಹೊತ್ತಿನಲ್ಲಿ ಕೇವಲ ತಮ್ಮದು ಮತ್ತು ತಮ್ಮ ಹೆಂಡತಿಯದು ಮಾತ್ರ ಇವರು ಅಲ್ಲಿ ಆಸ್ತಿಯನ್ನು ಘೋಷಣೆ ಮಾಡಿರ್ತಾರೆ. ಆಸ್ತಿ ಮಾಡಲಿ ಬೇಡ ಅನ್ನೋದಿಲ್ಲ, ಆದರೆ ಹತ್ತರಿಂದ ಹದಿನೈದು ವರ್ಷದ ಒಳಗೇನೆ ಇವರು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಅವರ ಹೆಸರ ಮೇಲೆ ಇಟ್ಟಿರ್ತಾರೆ. ಇಪ್ಪತ್ತೊಂದು ವರ್ಷ ಆದ ನಂತರ ಇಟ್ಟರೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇವರ ಬೇನಾಮಿ ಆಸ್ತಿ ತಮ್ಮ ಮಕ್ಕಳ ಹೆಸರಿನಲ್ಲಿ ಇಡ್ತಾ ಇದ್ದಾರೆ. ಕೆಲವು ರಾಜಕಾರಣಿಗಳು ಸ್ವಿಸ್ ಬ್ಯಾಂಕ್ದಲ್ಲಿ ಕೂಡ ಇಟ್ಟು ಬರ್ತಾ ಇದ್ದಾರೆ. ಇಲ್ಲಿ ಕೂಡ ತಮ್ಮ ಮಕ್ಕಳ ಹೆಸರಿನಲ್ಲಿ ಆಸ್ತಿಯನ್ನು ಮಾಡ್ತಾ ಇದ್ದಾರೆ. ಪಾಪ ಜನರಿಗೆ ಇದು ಯಾವುದೂ ಗೊತ್ತಿಲ್ಲ. ಈಗ ಎಮ್ ಎಲ್ ಎ ಆದವ ಮುಂದಿನ ಐದು ವರ್ಷದಲ್ಲಿ ಕೋಟ್ಯಾಧೀಶ ಹೇಗೆ ಆಗ್ತಾ ಇದ್ದಾನೆ ಅನ್ನೋ ವಿಚಾರಣೆ ಮಾಡೋದಿಲ್ಲ. ಮತ್ತೆ ಮತ್ತೆ ಅವರನ್ನೇ ಆಯ್ಕೆ ಮಾಡಿ ಕಳಿಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಗೆ ಬರೋದಾದರೆ ಸತೀಶ್ ಜಾರಕಿಹೊಳಿ ತಮ್ಮ ಮಕ್ಕಳ ಹೆಸರ ಮೇಲೆ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿದ್ದಾರೆ. ಈಗ ಎಂ ಪಿ ಆಗಿರುವಂಥ ತಮ್ಮ ಪ್ರಿಯಾಂಕಾ ಹೆಸರ ಮೇಲೆ ಎಂಟು ದೊಡ್ಡ ದೊಡ್ಡ ಶೇರ್ ಮಾರ್ಕೆಟನ್ನು ಖರೀದಿ ಮಾಡಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಇವರ ಹೆಸರಿನಲ್ಲಿ ಶೇರ್ ಮಾರ್ಕೆಟ್ ಇದೆ. ಇದೇ ರೀತಿ ರಾಹುಲ್ ಜಾರಕಿಹೊಳಿ ಕಡೋ ಮೇಲೆ, ನಂತರ ಲಕ್ಷ್ಮಣ್ ಸವದಿ ತಮ್ಮ ಮಗ ಚಿದು ಸವದಿ ಹೆಸರ ಮೇಲೆ ಬೆಳಗಾವಿಯಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಾರೆ. ಎಲ್ಲ ರಾಜಕಾರಣಿಗಳು ಇವರೇ ಇವರೇ ಅಂತಲ್ಲ, ಎಲ್ಲ ರಾಜಕಾರಣಿಗಳು ಇದನ್ನೇ ಮಾಡ್ತಾ ಇದ್ದಾರೆ. ರಿಯಲ್ ಎಸ್ಟೇಟ್ದಲ್ಲಿ, ನಂತರ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ, ನಂತರ ಮಾಲ್ಗಳಲ್ಲಿ. ಉಮೇಶ್ ಕತ್ತಿ ತಮ್ಮ ಮಗನ ಹೆಸರ ಮೇಲೆ ದೊಡ್ಡ ಮಾಲನ್ನೇ ಕಟ್ಟಿಸಿಬಿಟ್ರು. ಒಂದು ನೂರು ಕೋಟಿ ಬೆಲೆ ಬಾಳುವಂಥ ಏನು ಮಾಲ್ ಇದೆ ಅದು ಬೆಳಗಾವಿಯ ಬಾಕ್ಸೈಡ ರಸ್ತೆ ಮೇಲಿದೆ, ಅದು ನಿರ್ಮಾಣ ಹಂತದಲ್ಲಿದೆ. ಅಣ್ಣಾ ಸಾಬ್ ಜೊಲ್ಲೆ ಕೂಡ ನೂರು ಕೋಟಿಯ ಒಂದು ಹೋಟೆಲನ್ನು ಕಟ್ಟಿಸಿದ್ದಾರೆ, welcome hotel ಅಂತೇಳಿ. ಬೆಳಗಾವಿಯ ಕಾಕತಿ ಏನಿದೆ ಅದರಲ್ಲಿ ಆ ಒಂದು ಜಾಗದಲ್ಲಿದೆ. ಹೀಗೆ ಎಲ್ಲರೂ ಆಸ್ತಿ ಹೆಸರನ್ನು ಕೂಡ ತಮ್ಮ ಮಕ್ಕಳ ಹೆಸರ ಮೇಲೆ ಖರೀದಿ ಮಾಡ್ತಾ ಇದ್ದಾರೆ. ಚುನಾವಣೆ ವೇಳೆಯಲ್ಲಿ ಈ ವಿಷಯವನ್ನು ಗೌಪ್ಯವಾಗಿಟ್ಟಿರ್ತಾರೆ.
ಬಹುತೇಕ ರಾಜಕಾರಣಿಗಳು ತಮ್ಮ ಹೆಂಡತಿ ಹೆಸರ ಮೇಲೆ ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಇಟ್ಟಿರ್ತಾರೆ. ಇನ್ನು ಹೆಣ್ಣು ಮಕ್ಕಳಾದರೆ ಅವ್ರ ಹೆಸರ ಮೇಲೆ ಕೂಡ ಕೋಟ್ಯಾಂತರ ರೂಪಾಯಿ ಹಣವನ್ನು ಬ್ಯಾಂಕಿನಲ್ಲಿ ಇಟ್ಟಿರ್ತಾರೆ. ನಂತರ ಚಿನ್ನವನ್ನು ಖರೀದಿ ಮಾಡಿರ್ತಾರೆ, ಬೆಳ್ಳಿಯನ್ನು ಖರೀದಿ ಮಾಡ್ತಾರೆ. ಇದು ಪಾಪ ಜನರಿಗೆ ಯಾವುದೂ ಗೊತ್ತಿಲ್ಲ. ಇನ್ನು ಸುರೇಶ್ ಅಂಗಡಿ ಕೂಡ ಅದನ್ನೇ ಮಾಡಿ ಹೋದರು. ತಮ್ಮ ಎರಡು ಹೆಣ್ಣು ಮಕ್ಕಳ ಹೆಸರ ಮೇಲೆ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿದರು. ತಮ್ಮ ಹೆಂಡತಿ ಹೆಸರ ಮೇಲೆ ಹದಿನೈದಿಂದ ಇಪ್ಪತ್ತು ಟ್ರಕ್ಗಳನ್ನು ಖರೀದಿ ಮಾಡಿದರು. ಒಟ್ಟಾರೆ ಇವರಷ್ಟೇ ಅಲ್ಲ, ಎಲ್ಲ ರಾಜಕಾರಣಿಗಳು ಇದನ್ನೇ ಮಾಡ್ತಾ ಇದ್ದಾರೆ. ಇನ್ನು ಪ್ರಭಾಕರ್ ಕೋರೆ ಬರೋದಾದರೆ ಇವರು ಸಾವಿರಾರು ಕೋಟಿ ಆಸ್ತಿಯನ್ನು ತಮ್ಮ ಮಕ್ಕಳ ಹೆಸರ ಮೇಲೆ ಮಾಡಿದ್ದಾರೆ. ದೀಪ್ತಿ ಕೋರೆ ಆಕೆ ಆಕೆ ಬಂಗಾರದ ಅಂಗಡಿಯನ್ನು, ವಜ್ರದ ಅಂಗಡಿಯನ್ನು ಇಟ್ಟಿದ್ದಾರೆ ಅಂತ ಪ್ರೀತಿ ಕೋರೆ ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿದ್ದಾರೆ. ತಮ್ಮ ಮಗನ ಹೆಸರ ಮೇಲೆ ಐದುನೂರು ಕೋಟಿಗೂ ಹೆಚ್ಚು ಆಸ್ತಿಯನ್ನು ಮಾಡಿ ಇಟ್ಟಿದ್ದಾರೆ. ಇನ್ನು ಇವರ ಮನೆಯಲ್ಲಿರ್ತಕ್ಕಂಥ ಆಳು ಕಾಳುಗಳ ಹೆಸರ ಮೇಲೆ ಕೂಡ ಭೂಮಿಯನ್ನು ಖರೀದಿ ಮಾಡಿದ್ದಾರೆ. ಇನ್ನು ಬೆಕ್ಕ, ನಾಯಿ, ನರಿ ಇವುಗಳ ಹೆಸರ ಮೇಲೆ ಆಧಾರ್ ಕಾರ್ಡ್ ತೆಗೆದು ದುಡ್ಡಿಟ್ಟರೆ ಅದು ಆಶ್ಚರ್ಯ ಪಡಬೇಕಾದಂಥದ್ದಿಲ್ಲ. ಯಾಕಂದರೆ ಇಡಲಿಕ್ಕೆ ಇವರಿಗೆ ಸ್ಥಳನೇ ಇಲ್ಲ. ಹೀಗಾಗಿ ಇವರು ಸ್ವಿಸ್ ಬ್ಯಾಂಕ್ದಲ್ಲಿ ಹಣವನ್ನು ಇಡ್ತಾ ಇದ್ದಾರೆ. ಪ್ರತಿ ವರ್ಷ ಸ್ವಿಸ್ ಬ್ಯಾಂಕ್ದಲ್ಲಿ ಭಾರತೀಯರ ಹಣ ಹೆಚ್ಚಾಗಿ ಆಗ್ತಾ ಇದೆ. ಆದರೆ ಸರ್ಕಾರದವ್ರು ಹೇಳ್ತಾರೆ, ನಾವು ಸ್ವಿಸ್ ಬ್ಯಾಂಕ್ದಿಂದ ನಾವು ಹಣವನ್ನು ತಂದು ಬಡವರಿಗೆ ಹಂಚ್ತೇವಂತೆ ನರೇಂದ್ರ ಮೋದಿ ಹೇಳಿದರು. ಇದೊಂದು ಬಂಡಲ್ ಅಂತೇಳಿ ಎಲ್ಲರಿಗೂ ಗೊತ್ತಾಯ್ತು.
ರಮೇಶ್ ಜಾರಕಿಹೊಳಿ ಅವರು ಕೂಡ ತಮ್ಮ ಮಕ್ಕಳಾದಂಥ ಅಮರ್ನಾಥ್ ಮತ್ತು ಸಂತೋಷ್ ಜಾರಕಿಹೊಳಿ ಹೆಸರ ಮೇಲೆ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಇಟ್ಟಿದ್ದಾರೆ. ನಂತರ ಸಂತೋಷ್ ಏನು ಜಾರಕಿಹೊಳಿ ಇದ್ದಾರೆ, ಅದು ಏಳ್ನೂರ ಇಪ್ಪತ್ತು ಕೋಟಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅವನಿಗೆ ನಡೆಸಲಿಕ್ಕೆ ಕೊಟ್ಟಿದ್ದಾರೆ. ನಂತರ ಭೀಮಸಿ ಜಾರಕಿಹೊಳಿ ಅವ್ರ ಮಗ ಸರ್ವೋತ್ತಮ್ ಜಾರಕಿಹೊಳಿ ಅವ್ರ ಹೆಸರ ಮೇಲೆ ರಿಯಲ್ ಎಸ್ಟೇಟ್ ದಂಧೆ ನಡೆಸ್ತಾ ಇದ್ದಾರೆ. ಕವಟಗಿಮಠ ಅವರು ಕೂಡ ತಮ್ಮ ಮಗನ ಹೆಸರ ಮೇಲೆ, ಲಕ್ಷ್ಮೀ ಹೆಬ್ಬಾಳ್ಕರ ಅವರು ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ರಿಯಲ್ ಎಸ್ಟೇಟ್ ಮತ್ತು ಇತರ ವ್ಯವಹಾರಗಳಲ್ಲಿ ತೊಡಗಿಸಿದ್ದಾರೆ.
ಎಲ್ಲ ರಾಜಕಾರಣಿಗಳು ತಮ್ಮ ಮಕ್ಕಳ ಹೆಸರ ಮೇಲೆ ಏನಿಟ್ಟಿರ್ತಾರೆ ಇದನ್ನು ಇ ಡಿ ಅವರು ಗಮನಿಸಬೇಕು, ಇನ್ಕಮ್ ಟ್ಯಾಕ್ಸ್ ಅವರು ಗಮನಿಸಬೇಕಾಗ್ತದೆ. ಇನ್ನು ಆರ್ ಟಿ ಐ ಆ್ಯಕ್ಟದಲ್ಲಿ ರಾಜಕಾರಣಿಗಳು ಎಲ್ಲೆಲ್ಲಿ ಆಸ್ತಿ ಇಟ್ಟಿದ್ದಾರೆ ಅನ್ನುವಂಥ ಕೇಳುವಂಥ ಪ್ರಕ್ರಿಯೆಯೇ ಇಲ್ಲ. ಆರ್ ಟಿ ಐ ಅಡಿಯಲ್ಲಿ ಇವರನ್ನು ಕೂಡ ಶಾಸಕರನ್ನು ತರಬೇಕು, ಎಂ ಪಿಗಳನ್ನು ಕೂಡ ಈ ಆರ್ ಟಿ ಐ ಒಂದು ವ್ಯಾಪ್ತಿಯಲ್ಲಿ ತರಬೇಕಾಗಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.